ಜೀವನದಲ್ಲಿ ಎದುರಾಗುವ ಸವಾಲುಗಳನ್ನು ಹೇಗೆ ಎದುರಿಸಬೇಕು ಎಂಬುದರ ಬಗ್ಗೆ ಪ್ರೇರಣಾದಾಯಕ ಮಾತುಗಳನ್ನು ಕೇಳಿ. ಯಶಸ್ಸು ತಡವಾಗಬಹುದು, ಆದರೆ ಅದು ಖಂಡಿತವಾಗಿಯೂ ನಿಮ್ಮದಾಗುತ್ತದೆ. ನಿಮ್ಮ ಕನಸುಗಳಿಗಾಗಿ ಧೈರ್ಯ, ಪರಿಶ್ರಮ ಮತ್ತು ನಂಬಿಕೆ ಇಡಿ. ನಮ್ಮ ಜೀವನ ಒಂದು ಸಮುದ್ರದಂತೆ, ಅಲೆಗಳು ಬರುತ್ತವೆ, ಹೋಗುತ್ತವೆ. ಕೆಲವೊಮ್ಮೆ ನಾವು ಎಷ್ಟೇ ಶ್ರಮ ಪಟ್ಟರೂ ಫಲ ಸಿಗೋದಿಲ್ಲ ಅಂತ ಅನಿಸುತ್ತದೆ. ಆದರೆ ಪರಿಶ್ರಮ ಎಂದಿಗೂ ವ್ಯರ್ಥವಾಗೋದಿಲ್ಲ. ಯಶಸ್ಸು ಅನ್ನುವುದು ತಕ್ಷಣ ಬರೋದಿಲ್ಲ. ಬೀಜ ಬಿತ್ತಿದಾಗ ನಾಳೆಯೇ ಮರ ಫಲ ಕೊಡೋದಿಲ್ಲ. ಅದಕ್ಕೆ ಸಮಯ, ಸಹನೆ ಹಾಗೂ ನಿರಂತರ ಶ್ರಮ ಬೇಕು. ಅದೇ ರೀತಿ ನಮ್ಮ ಕನಸುಗಳು ಸಾಕಾರವಾಗಲು ನಾವು ದಾರಿ ಮಧ್ಯೆ ನಿಲ್ಬಾರ್ದು. ಸಮಸ್ಯೆಗಳು ಬಂದಾಗ ನಿಲ್ಲುವುದಕ್ಕೆ ಅಲ್ಲ, ಬಲಿಷ್ಠರಾಗುವುದಕ್ಕೆ. ಪ್ರತಿ ಸೋಲು ಒಂದು ಪಾಠ, ಪ್ರತಿಯೊಂದು ಹಿನ್ನಡೆ ಮುನ್ನಡೆಯ ದಾರಿ. ನೀವು ನಿಮ್ಮ ಜೀವನದಲ್ಲಿ ಎಷ್ಟೇ ಸವಾಲುಗಳನ್ನು ಎದುರಿಸಿದರೂ ನಂಬಿಕೆ ಕಳ್ಕೊಳ್ಬೇಡಿ.
ಹಾದಿ ಕಷ್ಟ.
ಕಷ್ಟವಾದಷ್ಟು ಸಾಧನೆಯ ಸಿಹಿ ಅಷ್ಟೇ ಹೆಚ್ಚಾಗುತ್ತದೆ. ನೆನ್ಪಿಟ್ಕೊಳ್ಳಿ, ಯಾರೂ ನಮ್ಮ ಮೇಲೆ ನಂಬಿಕೆ ಇಡಲಿಲ್ಲ ಅಂದ್ರೂ ಪರವಾಗಿಲ್ಲ, ನಾವು ನಮ್ಮ ಮೇಲೆ ನಂಬಿಕೆ ಇಡಬೇಕು. ಕನಸು ಕಂಡವನೇ ದೊಡ್ಡ ಸಾಧನೆ ಮಾಡ್ತಾನೆ. ಇಂದು ಬೆವರು ಸುರಿಸಿದವನೇ ನಾಳೆ ಜಯದ ಹೂವನ್ನು ಕೊಯ್ಯುತ್ತಾನೆ. ನೀವು ಬಯಸಿದ ಗುರಿ ನಿಮ್ಮ ಮುಂದೆ ಇದೆ. ಧೈರ್ಯ, ಪರಿಶ್ರಮ ಮತ್ತು ನಂಬಿಕೆ ಇಟ್ಟರೆ ಯಾವುದೂ ಕೂಡ ಅಸಾಧ್ಯವಲ್ಲ. ಸ್ನೇಹಿತರೆ, ಜೀವನದಲ್ಲಿ ಎಷ್ಟೇ ಕಷ್ಟ ಬಂದರೂ ಧೈರ್ಯ ಕಳ್ಕೋಬೇಡಿ. ನಿಮ್ಮ ಕನಸುಗಳು ಖಂಡಿತವಾಗಿಯೂ ಸಾಕಾರವಾಗುತ್ತವೆ. ಸೋಲು ಬಂದರೂ ನಿಲ್ಲಬೇಡಿ, ಗೆಲುವು ನಿಮ್ಮದೇ. ಇನ್ನಷ್ಟು ಮೋಟಿವೇಶನ್ಗಾಗಿ Siri Inspire ಚಾನಲನ್ನು ಈಗಲೇ Subscribe ಮಾಡಿ, ಬೆಲ್ ಐಕಾನ್ ಒತ್ತಿ, ಪ್ರತಿದಿನ ಹೊಸ ಪ್ರೇರಣೆಯನ್ನು ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಇಷ್ಟ ಆಗಿದ್ರೆ ತಪ್ಪದೆ ಕಮೆಂಟ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಮತ್ತೆ ಇನ್ನೊಂದು ಪ್ರೇರಣೆಯ ಕಥೆಯೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಇದೇ ರೀತಿ ನನ್ನ ವಿಡಿಯೋಸ್ನ ನೋಡ್ತಾ ಇರಿ ಫ್ರೆಂಡ್ಸ್. ಎಲ್ಲರೂ ನಗ್ತಾ ಇರಿ, ಆರಾಮಾಗಿರಿ, ಖುಷಿಯಾಗಿರಿ, ಆರೋಗ್ಯವಾಗಿರಿ.